Kurma, mutton kurma sir. ಕೇಳ್ದೇನೆ ನಮ್ಗೆ ಬೇಕಾಗಿರೋದನ್ನೇ ಹಾಕ್ಬಿಟ್ರಿ. ನಾವಿವತ್ತು sakaleshpura ಬಂದಿದ್ದೀವಿ. sakaleshpura ದಲ್ಲಿ ಒಂದು ಒಳ್ಳೆ ಒಂದು ನಾನ್ ವೆಜ್ ಊಟ ಮಾಡೋದಕ್ಕೆ Durgashree Mess ಅಂದ್ಬಿಟ್ಟು ಒಂದು 25 ವರ್ಷ ಹಳೆಯ ಒಂದು ನಾನ್ ವೆಜ್ ಹೋಟೆಲ್ ಇದು. ನೋಡಿದ್ರೆ ಒಳಗಡೆ ಹೋದ್ರೆ ನಿಮ್ಗೆ ಅಥೆಂಟಿಕ್ ಆಗಿರೋ ಒಂದು ವೈಬು. ಇಲ್ಲಿ ನಿಮಗೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಸಿಕ್ಕಾಪಟ್ಟೆ ಫೇಮಸ್. ಅದ್ರ ಜೊತೆ ಕೈಮಾ ಉಂಡೆ, ಮಟನ್ ಕೈಮಾ ಉಂಡೆ ಸಿಕ್ಕಾಪಟ್ಟೆ ಹೆವಿ ಅಂದರೆ ಹೆವಿ ಫೇಮಸ್ ಅಂತೆ. ಜನ ಬಂದು ಫಸ್ಟ್ ಕೇಳೋದು ಕೈಮಾ ಉಂಡೆ, ಮಟನ್ ಬಿರಿಯಾನಿ ಇಲ್ಲ ಚಿಕನ್ ಬಿರಿಯಾನಿ ಅಂತೆ. ಬಿರಿಯಾನಿ ಒಂಥರ ಅಥೆಂಟಿಕ್ ಆಗಿ ಟೇಸ್ಟ್ ಕೊಡ್ತಾರಂತೆ. ಸೊ ಇವ್ರ ತಾಯಿಯವರು ಅಡುಗೆ ಮಾಡ್ಕೊಡೋದು, ಇವಾಗಲೂ ಕೂಡ ಅವ್ರ ತಾಯಿಯವರನ್ನೇ ಅಡುಗೆ ಮಾಡ್ಕೊಡೋದಂತೆ. ಸೊ ಆ ಒಂದು ಅಡುಗೆ ರುಚಿನ ಇವತ್ತು ತಿನ್ನೋದಕ್ಕೋಸ್ಕರ sakaleshpura ಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಬಂದರೆ ನಿಮಗೆ ಬೆಳಗ್ಗೆ ಮಧ್ಯಾಹ್ನ ಊಟ ಸಿಗುತ್ತೆ, ರಾತ್ರಿ ಊಟ ಸಿಗುತ್ತೆ. ನಾವು ರಾತ್ರಿ ಊಟಕ್ಕೆ ಬಂದಿದ್ದೀವಿ. ಸೊ ಹೋಗಿ ಓನರ್ ಹತ್ರ ಮಾತಾಡ್ಕೊಂಡು ಹೆಚ್ಚಿನ ಡೀಟೇಲ್ನ ನಿಮ್ಗೆ ತಿಳಿಸ್ತೀನಿ. ಹಾಗೆ ಊಟ ಕೂಡ ಮಾಡ್ಕೊಂಡು ಬರೋಣ. ಸೊ ಬನ್ನಿ ಹೋಗೋಣ. ಇಲ್ಲೆಲ್ಲ ಸಿಟ್ಟಿಂಗ್ ಇದೆ, ಇದೆಲ್ಲ ಸಿಟ್ಟಿಂಗ್ ಜಾಗ.
ಶ್ರೀ ದುರ್ಗಾಶ್ರೀ ದೊನ್ನೆ ಬಿರಿಯಾನಿ, sakaleshpura. 2000 ಇಸ್ವಿಯಿಂದ ಸ್ಟಾರ್ಟ್ ಆಯಿತು. ಆಗ ಅಪ್ಪ ಇದ್ದರು, ಅಪ್ಪನ ಸ್ಟಾರ್ಟ್ ಮಾಡಿದ್ರು, ನಾವು ಒಟ್ಟಿಗೆ ಮಾಡ್ತಾಯಿದ್ವಿ. ನಮ್ಮಲ್ಲಿ biryani famous, mutton keema famous.
Okay.
ಆಮೇಲೆ ಮುದ್ದೆ ಊಟನೂ ಮಾಡ್ತೀವಿ, ಚಿಕನ್ ಐಟಮು, ಮಟನ್ ಐಟಮ್ ಎಲ್ಲ ಇರುತ್ತೆ. ಮೇನ್ ಫೇಮಸ್ ಬಂದು ಬಿರಿಯಾನಿ, ಬಿರಿಯಾನಿ ಕೈಮಾ ಜನ ತುಂಬ ಇಷ್ಟಪಟ್ಟಿದ್ದಾರೆ.
ಹ್ಞೂ
ಒಂದು ಸತಿ ಊಟ ಮಾಡಿದ್ರೆ ಮತ್ತೆ ಇನ್ನೊಂದ್ಸತಿ ಹುಡ್ಕೊಂಬರ್ತಾರೆ. ಟೂರಿಸ್ಟ್ ಆಗಲಿ, ಪಬ್ಲಿಕ್ ಆಗಲಿ, ಲೋಕಲ್ ಆಗಲಿ, ಅವರಿಂದ ಅವರಿಂದ ಬಾಯಿಗೆ ಬಂದು ಫೇಮಸ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಫುಡ್ಡು ಅದೇ ಥರ ಕೊಡ್ತೀವಿ, ಎಲ್ಲ ನಾಟಿ ಸ್ಟೈಲು, ಕಲರಿಂಗು, ಕೋಟಿಂಗು, ಟೇಸ್ಟಿಂಗ್ ಯಾವುದೂ ಇಲ್ಲ.
ಹ್ಞೂ
ಏನು ಹೋಮ್ಲಿ ಫುಡ್ ರೆಡಿ ಮಾಡ್ತೀವಿ ಅದೇ ರೀತಿ ಮಾಡ್ತೀವಿ. ನಿಮ್ಮ ಮನೇಲಿ ಹೇಗೆ ಪ್ರಿಪೇರ್ ಮಾಡ್ತೀರೋ ಆ ರೀತಿಯೇ ಟೇಸ್ಟ್ ಬಂದು ಎಲ್ಲ ಹಾಗೆ ಇರುತ್ತೆ.
ಸರಿ.
ಎಲ್ಲ ನಾಟಿ ಸ್ಟೈಲೇ, ನಾಟಿ ಐಟಮ್ ಎಲ್ಲ ಹಾಕ್ತೀವಿ.
ಹ್ಞೂ ಮತ್ತು ಟೈಮಿಂಗ್ಸ್ ಎಲ್ಲ ಹೆಂಗೆ ಸರ್?
ಸರ್, ಟೈಮಿಂಗ್ಸು 12:30 ಸ್ಟಾರ್ಟ್ ಆಗುತ್ತೆ. ಮಧ್ಯಾಹ್ನ 12:30ರಿಂದ 3:30 ತನಕ ಇರುತ್ತೆ.
ಹ್ಞೂ
3:30 4, ಸಂಜೆ 7ರಿಂದ 9 ಗಂಟೆವರೆಗೆ ಇರುತ್ತೆ. ಪಾರ್ಸಲ್ಲು ಇರುತ್ತೆ. ಮತ್ತು ಬೇರೆ ಎಕ್ಸ್ಟ್ರಾ ಐಟಮ್ ಫುಡ್ಗಳು ಆರ್ಡ್ರ್ ಬೇಕು ಅಂದರೆ ಫೋನ್ ಮಾಡ್ತಾರೆ, ಅದು ರೆಡಿ ಮಾಡಿಕೊಡ್ತೀವಿ. ಆರ್ಡ್ರುಗಳು ಮಾಡಿಕೊಡ್ತೀವಿ.
ಓಕೆ, ಅದು ಫೋನ್ ಮಾಡಿದ್ರೆ ಮಾಡಿಕೊಡ್ತೀರಾ.
ಮಾಡಿಕೊಡ್ತೀವಿ ಒಂದು ದಿವಸ ಮುಂಚೆ.
ಎಕ್ಸ್ಟ್ರಾ ಅಂದರೆ ಇವಾಗ ನೀವು ರೆಡಿ ಮಾಡೋದು ಬಿಟ್ಟು ಬೇರೆ.
ಬಿಟ್ಟು ಬೇರೆ ಐಟಮ್ ಏನೋ ಕೇಳಿರ್ತಾರೆ, ಚಿಕನ್ ಐಟಮ್ ಆಗಲಿ ಮಟನ್ ವೆರೈಟಿಲಿ, ಅದನ್ನು ರೆಡಿ ಮಾಡಿಕೊಡ್ತೀವಿ.
ಓಕೆ. ಮಧ್ಯಾಹ್ನ ಏನೇನು ಸಿಗುತ್ತೆ ಸರ್?
ಮಧ್ಯಾಹ್ನ ಸರು CHICKEN Biryani, MUTTON Biryani, ಆಮೇಲೆ ಮುದ್ದೆ ಊಟ ಸಿಗುತ್ತೆ. ಮುದ್ದೆ ಊಟಲ್ಲೇ ಮಟನ್ ಇರುತ್ತೆ, ಮಟನ್ ಕೈಮಾ ಇರುತ್ತೆ, ಚಿಕನ್ ಊಟ ಇರುತ್ತೆ, ಆಮೇಲೆ ಚಿಕನ್ ಫ್ರೈ ಇದೆ, ಆಮೇಲೆ ಚಿಕನ್ ಲೆಗ್ ಪೀಸಲ್ಲಿ ಮಸಾಲ ಸಿಗುತ್ತೆ.
ಹ್ಞೂ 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 ಮತ್ತು ರಾತ್ರಿ
ಇಷ್ಟು ಐಟಮ್ ರೆಡಿ ಮಾಡ್ತೀವಿ. ರಾತ್ರಿ ನೈಟು ಬಿರಿಯಾನಿ ಮತ್ತು ಸೈಡ್ಸು, ಅಂದರೆ ಚಿಕನ್ ಐಟಮು, ಮಟನ್ ಐಟಮು. ಮುದ್ದೆ ಊಟ ಇರೋದಿಲ್ಲ, ಸಿಗುತ್ತೆ night.
ಮುದ್ದೆ ಊಟ ಬಿಟ್ಟು ಮಿಕ್ಕಿದೆಲ್ಲ ಸಿಗುತ್ತೆ. Mutton biryani, chicken biryani.
Leg piece, keema.
Biryani ಥರನಾ ಅಥವಾ ಪಲಾವ್ ಥರನಾ?
ಇಲ್ಲ, ಬಿರಿಯಾನಿ ನಮ್ಮದು ದಮ್ ಬಿರಿಯಾನಿ, ಪಲಾವ್ ಅಲ್ಲ.
<laughs> ಯಾಕಂದರೆ ಹಾಂ
ನಾಟಿ ಸ್ಟೈಲೇ ದಮ್ ಬಿರಿಯಾನಿ. ಅದು ಫ್ಲೇವರ್ ಮಾಡಿ ಟೇಸ್ಟ್ ಮಾಡೋದು ನಿಮ್ಗೆ ಗೊತ್ತಾಗುತ್ತೆ ಅಂತ.
ಗೊತ್ತಾಗುತ್ತೆ. ಓಕೆ ಓಕೆ. ಅಡುಗೆ ಎಲ್ಲ ಸೌದೆ ಒಲೆನಾ ಅಥವಾ ಏನು ಸರ್?
ಇಲ್ಲ, ಗ್ಯಾಸಲ್ಲೇ ಮಾಡೋದು, ಅಮ್ಮನೇ ಪ್ರಿಪೇರ್ ಮಾಡೋದು, ಅವ್ರದ್ದೇ ಓನ್ ರೆಸಿಪಿ. ಮದರು ಅವರೇ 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 ಅಡುಗೆ ಮಾಡೋದು, ಅಮ್ಮನೇ ಓನ್ ರೆಸಿಪಿ.
ಇವಾಗಲೂ ಅವ್ರಿಗೆ ಅಡುಗೆನ ಅವರ ಹೌದಾ? ಇದ್ದಾರಾ ಈಗ ಮನೇಲಿದ್ದಾರೆ?
ಇಲ್ಲ, ಮನೇಲಿದ್ದಾರೆ. ಓನ್ ರೆಸಿಪಿ, ಅವ್ರದ್ದೇ ರೆಸಿಪಿ, ಅವರಾಗೆ ಮಾಡೋದು, ಅವರೇ ಟೇಸ್ಟ್, ಅವರೇ.
ಹಾಂ.
ನಾವೆಲ್ಲ ಹೆಲ್ಪಿಂಗ್ ಮಾಡ್ತೀವಿ, ಪ್ರಿಪೇರ್ ಎಲ್ಲ ಅವರೇ ಮಾಡೋದು.
ಅಂದರೆ ಸ್ಟಾರ್ಟ್ ಮಾಡಿ ಸರ್ ನೀವಾ ಅಥವಾ ನಿಮ್ಮ ತಂದೆಯವರ?
ಫಾದರೇ. ನಾವು ಈ ಬಿಸ್ನೆಸ್ಸಿಗೆ ಬಂದೇ ಇರಲಿಲ್ಲ, ಏನೋ ಆಟೋಮೆಟಿಕಲಿ ಯಾವುದೋ ಒಂದು ಆರ್ಡ್ರ್ ಮಾಡ್ಕೊಂಡ್ವಿ, ಆಮೇಲೆ ಹೋಟ್ಲು ಮಾಡೋಣ ಅಂತ ಬಂತು ಬಿಸ್ನೆಸ್, ಅದು ಸ್ಟಾರ್ಟ್ ಮಾಡಿದ್ವಿ.
ಹಾಂ. ಓಕೆ.
ಸೊ 25 ವರ್ಷ ಆಗಿದೆ.
25 ವರ್ಷ ಆಯಿತು. ಫಾದರ್ ಎಕ್ಸ್ಪೈರ್ ಆಗಿ ಒಂದು 10 ವರ್ಷ ಆಯಿತು.
ಓಕೆ, ನಡ್ಸ್ಕೊಂಡು ಹೋಗ್ತೀವಿ.
ಅವರು ಇದರಲ್ಲಿ ನಡೆಸ್ಕೊಂಡು
ಸೊ ಫಾಸ್ಟ್ ಮೂವಿಂಗ್ ಬಂದ್ಬಿಟ್ಟು ಬಿರಿಯಾನಿ ಕೈಮಾ.
ಬಿರಿಯಾನಿ, ಕೈಮಾ. ಹೌದು, ಮಂಗಳೂರಿಗೂ ಬೆಂಗಳೂರಿಗೆಲ್ಲ ಪಾರ್ಸಲ್ ಹೋಗ್ತಾ ಇರುತ್ತೆ.
ಓಕೆ, ಟ್ರೈ ಮಾಡೋಣ ನಾವು ಕೂಡ.
ಎಲ್ಲ ಕಂಟೈನರ್ ತೊಗೊಂಡು ಹೋಗ್ತಾರೆ, ಪಾರ್ಸಲ್ಲು ಕೊಡ್ತಾ ಇರ್ತೀನಿ.
ಸೊ ಎಕ್ಸಾಕ್ಟ್ Address ಏನು ಸರ್ ಇದು?
ಹುಷಾರಿದೆ. ಹಳೆ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಮುಂದೆ ಕರ್ನಾಟಕ ಬ್ಯಾಂಕ್ ಇದೆ. ಸರ್ಕಲ್ ಬರುತ್ತೆ ಮುಂದೆ, ರೈಟ್ ಸೈಡ್ ಸರ್ಕಲ್, ಹಳೆ ಸಂತವೇರಿ ಸರ್ಕಲ್ ಅಂತಲೇ ಹೆಸರು ಇದು. ದುರ್ಗಾಶ್ರೀ ಇದು ನಿಮಗೆ ಹಳೆ ಸಂತವೇರಿ ಸರ್ಕಲ್.
ಹಳೆ ಸಾಂತ್ವೇರಿ ಸರ್
ಗೂಗಲಲ್ಲಿ ದುರ್ಗಾಶ್ರೀ ಮೆಸ್ ಅಂತ ಹಾಕ್ಕೊಂಡ್ರು ಗೂಗಲ್ ತೋರಿಸುತ್ತೆ, ಆ ಲೊಕೇಶನ್ ತೋರಿಸುತ್ತೆ.
ತೋರಿಸುತ್ತೆ. Thank you sir, thank you so much.
Okay okay. Mutton keema,
Mutton keema,
keema ಇದು chilli chicken.
chilli chicken, wow, ಸಕ್ಕತ್ತಾಗಿ ಕಾಣ್ತಿದೆ. ಸೊ ನಮ್ಮ sakaleshpura ಸ್ಟೈಲು.
ಎಲ್ಲ ನಾಟಿ ಸ್ಟೈಲು. ಇದು chicken fry,
Chicken fry, okay. ಹ್ಞೂ ಹ್ಞೂ ಹ್ಞೂ
ಇದು ಚಿಕನ್ ಲೆಗ್ ಪೀಸ್ ಥರ ಮಸಾಲ.
ಓ, ಸಪ್ರೇಟ್ ಲೆಗ್ ಪೀಸ್ ಅಂತ ಇದೇನೇನಾ?
ಮಸಾಲ, ಹೌದು ಹೌದು, ಮಸಾಲೆ ಹೇಳಿದ್ವಿ.
ಓಕೆ ಓಕೆ, ಲೆಗ್ ಪೀಸು ಏನು ರೇಟ್ ಇದು?
ಇದು ಪ್ಲೇಟಿಗೆ 100 ರುಪೀಸು, 2 ಪೀಸ್ ಬರುತ್ತೆ.
ಎರಡು ಪೀಸ್ 100 ರುಪೀಸ್. Mutton chops ಯಾವ ಮಟನ್ ಸರ್? ಕುರಿನಾ ಮೇಕೆನಾ?
ಕುರಿ ಕುರಿ, ಮೇಕೆ ಮೇಕೆ ಎಲ್ಲ ಮೇಕೆ.
ಎಲ್ಲ ಮೇಕೆ Mutton. Okay, super. Biryani ಅಂದರೆ ನೀವು ಚಿಕನ್ ಬಿರಿಯಾನಿ ಮಾಡಿದ್ರೆ ಚಿಕನ್ ಜೊತೆನೇ ನೀವು ಬಿರಿಯಾನಿ ಮಾಡೋದು.
ಹೌದು, ಇರುತ್ತೆ, ಹೌದು.
ಓಕೆ, ಸಿಕ್ಕಾಪಟ್ಟೆ ರೈಸ್ ಬರುತ್ತೆ ಒಂದು ಬಿರಿಯಾನಿನಲ್ಲಿ.
ಬರುತ್ತೆ, ಒಂದು ಕ್ವಾಂಟಿಟಿ ಸಫಿಷಿಯೆಂಟ್ ಆಗುತ್ತೆ.
ಹಾಂ,
ಈ sakaleshpura ದಲ್ಲಿ ಯೂನಿಕ್ ಟೇಸ್ಟ್ ಇದೆ. ಅಂದರೆ ಕಲರ್ ವೈಸು ಮತ್ತು ಟೇಸ್ಟ್ ವೈಸು ಈ ಹೋಟೆಲ್ಲು ಅಂದರೆ ರೆಗ್ಯುಲರ್. ಅಂದರೆ ಈಗ ಒಂದು ಲಾಸ್ಟು 3 ಮಂತ್ಸಿಂದ ಬರ್ತಾ ಇದ್ದೀನಿ. ಚೆನ್ನಾಗಿದೆ ಬಿರಿಯಾನಿ ಟೇಸ್ಟ್ ಆಗಲಿ, ಮಟನ್ನು ಅದ್ರ ಜೊತೆ ಬ್ಲೆಂಡ್ ಆಗಿರೋದಾಗಲಿ ಚೆನ್ನಾಗಿದೆ, ಇಷ್ಟ ಆಗುತ್ತೆ.
ಒಂದು ಪ್ಲೇಟ್ಗೆ ಎಷ್ಟು ಪೀಸ್ ಬರುತ್ತೆ ಸರ್?
5 ಪೀಸಸ್ ಬರುತ್ತೆ.
5 ಪೀಸ್ ಬರುತ್ತಾ? Okay. Kurma, mutton kurma sir ಕೇಳ್ದೇನೆ ನಮ್ಗೆ ಬೇಕಾಗಿರೋದನ್ನೇ ಹಾಕ್ಬಿಟ್ರಿ.
Mutton kurma ಎಲ್ಲ ಮೇಕೆ ಮಟನ್ನ ಜ್ಯೂಸಿಯಾಗಿ ಸಾಫ್ಟಾಗಿರುತ್ತೆ.
ಓಕೆ,
ಮಟನ್ ತಿಂತಾಯಿದ್ರೆ ಆ ಜ್ಯೂಸಿ ಫ್ಲೇವರ್ ಬರಬೇಕು ಬಾಯಿಗೆ.
ಇವೆಲ್ಲ ಏನು ರೇಟಲ್ಲಿ ಕೊಡ್ತೀವಿ ಸರ್ mutton kurma?
ಇದೆಲ್ಲ 200,
ಮಟನ್ ಕೈಮಾ ಉಂಡೆ 200 ರುಪೀಸು, 5 ಪೀಸು.
ಅದು 200. 5 ಪೀಸ್. ಮಧ್ಯಾಹ್ನಕ್ಕೆ ಎರಡು ದಮ್ ಪೀಸ್ ಇರುತ್ತೆ.
Okay,
Chicken biryani separate, mutton separate ಇರುತ್ತೆ.
ಹಾಂ,
ಮತ್ತೆ ಇನ್ನ ಅಡಿಗೆ ಮನೇಲಿ ಏನ್ ಮಾಡ್ತಾನೆ ನಾವು? ತಗೊಂಡ್ಬರ್ತೀನಿ.
ಗುರು, ಫಸ್ಟು ಬಂದರೆ ಇಲ್ಲಿ ಟ್ರೈ ಮಾಡಬೇಕಾಗಿರೋದು ಬಿರಿಯಾನಿ ಅಂತೆ. ಬಿರಿಯಾನಿಲಿ ಪೀಸ್ ಖಾಲಿ ಆಗಿತ್ತು, ಬಟ್ ಚಿಕನ್ ಫ್ರೈ ಪೀಸ್ ಹಾಕ್ಕೊಟ್ರು ನೋಡು. ಮುಟ್ಟಿದ್ರೆ ಕಳ್ಸ್ಕೊತೈತೆ ಪೀಸು, ಅಷ್ಟು ಚೆನ್ನಾಗಿ ಕುಕ್ಕಾಗಿದೆ. ಆಹಾ, ಪೀಸ್ ಮಾತ್ರ ಬೊಂಬಾಟಾಗಿದೆ. ರೈಸು ಅಷ್ಟೇ. ಅವ್ರು ಬಿರಿಯಾನಿ ಅಂತ ಹೇಳಿದ್ರು, ಬಟ್ ಬಿರಿಯಾನಿ ನಮಗೆ ಪಲಾವ್ ಥರ ಅನ್ಸುತ್ತೆ ಇದು. ಈ ಕಲರೆಲ್ಲ ನೋಡಿದ್ರೆ ಪಲಾವ್ ಥರ, ಅದು ಆ ಒಂದು ಫ್ಲೇವರು ಸ್ಮೆಲ್ಲೆಲ್ಲ ಪಲಾವ್ ಥರ ಅನ್ಸುತ್ತೆ. ಫಸ್ಟು ಬಿರಿಯಾನಿನೇ ಟ್ರೈ ಮಾಡೋಣ ಅಂತ ತಟ್ಟೆಗೆ ಹಾಕೊಂಬಿಟ್ಟಿದ್ದೀನಿ. ಮೈಲ್ಡಾಗಿದೆ ಟೇಸ್ಟು, ಸ್ವಲ್ಪ ಸ್ವಲ್ಪ ಖಾರ ಅಂತ ಅನಿಸುತ್ತೆ. ಈ ಪೆಪ್ಪರ್ ಗಿಪ್ಪರೆಲ್ಲ ಯೂಸ್ ಮಾಡಿರ್ತಾರಲ್ಲ ಅದ್ರದ್ದು. ಬಟ್ ಸಕ್ಕತ್ತಾಗಿದೆ ರುಚಿ, ಮೈಲ್ಡಾಗಿರೋ ರುಚಿ. ಎರಡು ಬಿರಿಯಾನಿ ಹೊಡೆದ್ರು ನಿಮಗೆ ಸಾಕು ಅಂತ ಅನ್ಸಲ್ಲ, ಆ ಥರ ಇದೆ. ಮೈಲ್ಡಾಗಿರೋ ರುಚಿ ಇರೋದ್ರಿಂದ ಬಿರಿಯಾನಿ ಮಾತ್ರ ಸಖತ್ತಾಗಿದೆ ಗುರು, ಫ್ಲೇವರ್ಫುಲ್ ಆಗಿದೆ, ಒಳ್ಳೆ ಫ್ಲೇವರ್ಫುಲ್ ಆಗಿದೆ. ಬಾಯಲ್ಲೆಲ್ಲ ನೀರು ಬರುತ್ತೆ ತಿಂತ ತಿಂತ, ಅಷ್ಟು ಸಖತ್ತಾಗಿದೆ ಗುರು. ಗ್ರೇವಿ ಕೊಟ್ಟರು, ಹಾಕ್ಕೊಂಡು ತಿನ್ನಿ ಬೇಕಂದರೆ ಅಂತ. ನೋಡಿ, ಎಲ್ಲ ನಿಮಗೆ ಆಲ್ಮೋಸ್ಟ್ ಮಸಾಲೆ ಎಲ್ಲ ಈ ಕಲರೇ, ಈ ಥರನೇ ಮಸಾಲೆ ಯೂಸ್ ಮಾಡಿರ್ತಾರೆ. ಚಿಕನ್ ಫ್ರೈ ಒಂದಿತ್ತು, ಅದು ಮಾತ್ರ ಕೆಂಪು ಮಸಾಲ ಇದ್ದಿದ್ದು. ಆಹಾ, ನೋಡಿ, ಬಿರಿಯಾನಿ ನಿಮಗೆ ಮೈಲ್ಡಾಗಿದೆ, ಲೈಟ್ ಅಂತ ಅನಿಸಿದ್ರೆ ಈ ಗ್ರೇವಿ ಹಾಕೊಂಡು ತಿನ್ಬೋದು. ನೋಡೋಣ ಹೆಂಗಿರುತ್ತೆ ಅಂತ. ಒಳ್ಳೆ ಫ್ಲೇವರ್ ಇದೆ ರೈಸ್ಗೆ ಒಂದು ಗ್ರೇವಿ, ಚಿಕನ್ ಗ್ರೇವಿ ಆದ್ರೂ ಸ್ವಲ್ಪ ನಿಮಗೆ ನೆಕ್ಸ್ಟ್ ಲೆವೆಲ್ಲು ಟೇಸ್ಟ್ನ ನಿಮ್ಗೆ ಕೊಡುತ್ತೆ ಬಿರಿಯಾನಿ. ಸ್ವಲ್ಪ ಜ್ಯೂಸಿನೆಸ್ ಅಂತ ಅನಿಸುತ್ತೆ, ಚೆನ್ನಾಗಿದೆ, ಮಜವಾಗಿದೆ. ಆಮೇಲೆ ನಿಮಗೆ ಇನ್ನೊಂದು ಸಖತ್ ಫಾಸ್ಟ್ ಮೂವಿಂಗ್ ಅಂದರೆ ಕೈಮಾ ಉಂಡೆ, ಹೆವಿ ಫಾಸ್ಟ್ ಮೂವಿಂಗ್ ಅಂತ ಗುರು ಕೈಮಾ ಉಂಡೆ. ನೀವು ಕನ್ಸಿಸ್ಟೆನ್ಸಿ ನೋಡಿ, ಉಂಡೆ ಪೀಸು, ಓಹೋ ಪೀಸೆಲ್ಲ ಜಾಸ್ತಿ ಇರೋಂಗಿದೆ ಗುರು, ಬಾಂಡಿಂಗ್ ಕಮ್ಮಿ ಇದೆ, ತಿನ್ಬಿಡೋಣ. ಅಯ್ಯೋ, ನೀವು ಹೊಸ ರುಚಿ ಗುರು ಇದು. ನೀವು ನಾರ್ಮಲಾಗಿ ಬೇರೆ ಕಡೆ ಬೆಂಗಳೂರಲ್ಲಿ ತಿಂದಿರ್ತೀರೋ ಇಲ್ಲ ಹೊರಗಡೆ ತಿಂದಿರ್ತೀರೋ, ಬಟ್ ಆ ಥರ ಇಲ್ಲ. ನಿಮಗೆ ಇದು ಕೈಮಾ ಉಂಡೆ ರುಚಿ, ಆ ಫ್ಲೇವರೇ ಒಂಥರ ಡಿಫ್ರೆಂಟ್ ಆಗಿದೆ. ಸ್ವಲ್ಪ ಚಿಲ್ಲಿ ಆ ಫ್ಲೇವರು ನಿಮ್ಗೆ ಜಾಸ್ತಿ ಸಿಗುತ್ತೆ. ಚಿಲ್ಲಿ ಎಲ್ಲ ಯೂಸ್ ಮಾಡಿರ್ತಾರೆ, ಅಂದರೆ ಹಸಿರು ಮೆಣಸಿನ್ಕಾಯಿ, ಆಮೇಲೆ ರುಬ್ಬೆಲ್ಲ ಹಾಕಿ ಮಾಡಿರ್ತಾರೆ. ಸ್ವಲ್ಪ ಆ ಒಂದು ಮಸಾಲ ಕೋಟಿಂಗ್ ಏನಿದೆ ಆ ಮಟನ್ ಜೊತೆ ಹೊಸ ರುಚಿ ಥರ ಸಿಗುತ್ತೆ. ಸ್ವಲ್ಪ ಈರುಳ್ಳಿ ಗೀರುಳ್ಳಿ ಎಲ್ಲ ಜಾಸ್ತಿ ಹಾಕಿ ಮಾಡಿರ್ತಾರೆ, ಸ್ವಲ್ಪ ಚೆನ್ನಾಗಿದೆ. ಅದು ಗ್ರೇವಿ ಮಾತ್ರ ತೆಳ್ಳಗಿದ್ರು ರುಚಿ ಮಾತ್ರ, ಫ್ಲೇವರ್ ಮಾತ್ರ ಯಥೇಚ್ಛವಾಗಿದೆ, ಖಾರ ಖಾರವಾಗಿ ಸಖತ್ತಾಗಿದೆ. ಬಿಡೋಕ್ಕೆ ಮನಸ್ಸಾಗಲ್ಲ ಉಂಡೆನ, ಖಾಲಿ ಆದಂಗೆ ಬಾಯಲ್ಲಿ ತಿರ್ಗಾ ಬೇಕು ಬೇಕು ಅನಿಸ್ತಿರುತ್ತೆ ಬಾಯಿಗೆ.
ತುಂಬ ಗಟ್ಟಿ ಇಲ್ಲ ಉಂಡೆ, ಅಂದರೆ ಬಾಂಡಿಂಗ್ ಜಾಸ್ತಿ, ಕಡಲೆ ಹಿಟ್ಟು ಗಿಟ್ಲೆಟ್ಟೆಲ್ಲ ಜಾಸ್ತಿ ಯೂಸ್ ಮಾಡಿಲ್ಲ. ಮಟನ್ ಪೀಸ್ ನೋಡ್ರಪ್ಪ, ನಲ್ಲಿ ಮುಳೆ ನಮಗೆ ಬಯಸದೆ ಬಂದ ಭಾಗ್ಯ, ನಾನು ಕೇಳಲೇ ಇಲ್ಲ, ಹಾಕ್ಬಿಟ್ರು ಪಾಪ. ಆಹಾ, ನಲ್ಲಿ ಮೊಳೆ ಕುಟ್ಬಿಟ್ಟು ಕುಟ್ಟಕ್ಕೆ ಮುಂಚೆ ಮಾಂಸ ತಿನ್ಬಿಡೋಣ. ಬೆಣ್ಣೆ, ಮೇಕೆ ಮಟನ್ ಗುರು ಫಸ್ಟ್ ಕ್ಲಾಸ್ ಆಗಿದೆ ಗುರು. ಮೇಕೆ ಮಟನು ನೋಡಿ, ಆಹಾ ಫಸ್ಟ್ ಕ್ಲಾಸ್ ಆಗಿದೆ ಗುರು. ಸೀರಿಯಸ್ ಆಗಿ ಹೇಳ್ತೀನಿ, ಮಟನ್ ಮಾತ್ರ ಅಲ್ಟಿಮೇಟ್ ಆಗಿದೆ ಗುರು. ಕೈಮಾ ಉಂಡೆಗಿನ ನೆಕ್ಸ್ಟ್ ಲೆವೆಲ್ ಮಟನ್, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಳ್ಳೆ ಮೊಳೆ ತುಪ್ಪ ಹೇಗ್ಬಿಡ್ಲಾ, ಗಟ್ಟಿ ತುಪ್ಪ ಚೆನ್ನಾಗಿದೆ, ರುಚಿ ರುಚಿಯಾಗಿದೆ. ಅದ್ರ ಗ್ರೇವಿನೂ ಅಷ್ಟೇ ಸಖತ್ ಮಜವಾಗಿದೆ. ಈ ಗ್ರೇವಿನ ಕುಡಿಬೇಕು ಅಂತ ಅನಿಸುತ್ತೆ, ಅಷ್ಟು ಸಖತ್ತಾಗಿದೆ ಗ್ರೇವಿ. ತೋರಿಸ್ತೀನಿ ನೋಡಿ, ಆ ಜಿಡ್ಡು ಜಾಸ್ತಿನೇ ಸಿಗುತ್ತೆ ನಿಮಗೆ ಮಟನ್ದು. ಪಕ್ಕ ಪಕ್ಕ ಕುಡಿಬೇಕು ಅನ್ಸುತ್ತೆ. ಯಾವ ಸೂಪ್ಗೂ ಕಮ್ಮಿ ಇಲ್ಲ ಗುರು, ಲೆವೆಲ್ ನೆಕ್ಸ್ಟ್ ಲೆವೆಲಲ್ಲಿದೆ ಅದು. ಯಾವ ಪಾಯ ಸೂಪ್ ಅಂತಾರೆ ಗೊತ್ತಾ, ಪಾಯ ಮಟನ್ ಸೂಪು, ಮಟನ್ ಪಾಯ ಸೂಪ್ ಅಂತಾರಲ್ಲ, ಅದಕ್ಕಿಂತ ನೆಕ್ಸ್ಟ್ ಲೆವೆಲಲ್ಲಿ ಅದು. ಗಟ್ಟಿಗಟ್ಟಿಯಾಗಿ ಆ ಒಂದು ಫ್ಲೇವರ್ ಜಾಸ್ತಿನೇ ಇದೆ ಮಟನ್ದು. ಬೆಳ್ಳು ಬಿಡೋಕೆ ಮನ್ಸಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ. ಫಸ್ಟ್ ಟೈಮ್ ನಾನು ಚಿಕನ್ನ ಲಾಸ್ಟಲ್ಲಿ ತಿಂತಿರೋದು ನಾನು. ಚಿಕನ್ ಲೆಗ್ ಪೀಸ್ ಸಿಗುತ್ತೆ ನಿಮಗೆ 50 ರೂಪಾಯಿ ಒಂದು, 100 ರೂಪಾಯಿಗೆ 2 ಲೆಗ್ ಪೀಸು. ಕೊಳ್ಸ್ಕೊಂಡೇ ಬಿಡ್ತು ಮಾಂಸ, ಬರೀ ಎಲ್ಲ ಕಚ್ಚಿತ್ತು. ಮಜವಾಗಿದೆ ಇದನ್ನು. ಗ್ರೇವಿ ಮಾತ್ರ ಇಲ್ಲಿ ಸಕ್ಕತ್ ಅಲ್ಟಿಮೇಟ್ ಆಗಿದೆ, ರುಚಿ ರುಚಿಯಾಗಿದೆ, ಸಖತ್ ಇಷ್ಟ ಆಗುತ್ತೆ ತಿಂತ ತಿಂತ. ಸೀರಿಯಸ್ ಆಗಿ 25 ವರ್ಷ ಅವಾಗಿಂದ ಮೇಂಟೈನ್ ಮಾಡ್ಕೊಂಡು ಬರ್ತಿದ್ರೆ ಅಂದರೆ ಅಷ್ಟು ಚೆನ್ನಾಗಿದೆ, ಸೀರಿಯಸ್ ಆಗಿ ಚೆನ್ನಾಗಿದೆ. ನೀವು ಸುತ್ತಮುತ್ತ ಬಂದರೆ ಮಿಸ್ ಅಂತ ಮಾಡಬೇಡ್ರಿ. ದುರ್ಗಾಶ್ರೀ ಬಿರಿಯಾನಿ ಮೆಸ್ ಅಂತ ಹೇಳ್ಬಿಟ್ಟು ಗೂಗಲಲ್ಲಿ ಹಾಕಿದ್ರೆ ಸಿಗುತ್ತೆ ಗುರು. ಒಳ್ಳೆ ಮಿಲಿಟರಿ ಹೋಟ್ಲು ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಗುರು. ಒಳ್ಳೆ ನಾನ್ ವೆಜ್ ಊಟ ಸಿಗ್ತದೆ ನನಗಂತೂ. ಸುತ್ತಮುತ್ತ ಬಂದರೆ ಟ್ರೈ ಮಾಡಿ. sakaleshpura ಬಂದರೆ, ಹಾಸನ್ ಬಂದರೆ ವಿಸಿಟ್ ಮಾಡಿ ಒಂದ್ಸರಿ. ಮಧ್ಯಾಹ್ನನೂ ಸಿಗುತ್ತೆ, ಮಧ್ಯಾಹ್ನ ಮಟನ್ ಊಟ ಬೇರೆ ಸಿಗುತ್ತಂತೆ. ಬಟ್ ರಾತ್ರಿ ಬಂದಿದ್ದಕ್ಕೆ ನನಗೂ ಖುಷಿ ಆಯಿತು. ಮಟನ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಕೈಮಾ ಉಂಡೆನೂ ಸಖತ್ತಾಗಿ ರುಚಿ ರುಚಿಯಾಗಿದೆ. ಬಿರಿಯಾನಿ ಫ್ಲೇವರು ಮೈಲ್ಡ್ ಆಗಿದ್ರು ಆ ಗ್ರೇವಿ ಕೊಡ್ತಾರಲ್ಲ, ಆ ಗ್ರೇವಿ ಸಖತ್ ಇಷ್ಟ ಆಗುತ್ತೆ. ಬಾಯ್.